ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ವತಿಯಿಂದ ಬಿಡುಗಡೆ ಮಾಡಲಾದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎರಡು ಸಾವಿರದ ಇಪ್ಪತ್ತಾರರ ವಾರ್ಷಿಕ ಪರೀಕ್ಷೆಗೆ ಉಪಯೋಗವಾಗುವ ಹತ್ತನೇ ತರಗತಿಯ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಕೀ ಉತ್ತರಗಳು. ಭಾಗ ಅ ಭೌತವಿಜ್ಞಾನ. ಕೆಳಗಿನ ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು. ವಿಭವಾಂತರದ ಎಸ್ಐ ಏಕಮಾನ A volt V B ammeter C coulomb D ohm meter. ಉತ್ತರ ಎ ವೋಲ್ಟ್. ಎರಡು. ಮಸೂರದ ಸಂಗಮ ದೂರದ ವಿಲೋಮವು ಎ ಮಸೂರದ ಸಾಮರ್ಥ್ಯವಾಗಿದೆ, ಬಿ ಮಸೂರದ ವಕ್ರತಾ ತ್ರಿಜ್ಯವಾಗಿದೆ, ಸಿ ವಸ್ತುದೂರ ಮತ್ತು ಪ್ರತಿಬಿಂಬ ದೂರಗಳ ಮೊತ್ತಕ್ಕೆ ಸಮ, ಡಿ ವಸ್ತುದೂರ ಮತ್ತು ಪ್ರತಿಬಿಂಬ ದೂರಗಳ ನಡುವಿನ ವ್ಯತ್ಯಾಸಕ್ಕೆ ಸಮ. ಉತ್ತರ ಎ ಮಸೂರದ ಸಾಮರ್ಥ್ಯವಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು. ವಿದ್ಯುತ್ ಮಂಡಲದಲ್ಲಿ ಬಳಸುವ ಕೆಳಗಿನ ಘಟಕಗಳ ಚಿಹ್ನೆಗಳನ್ನು ಬರೆಯಿರಿ. ಒಂದು. ಶುಷ್ಕ ಕೋಶ. ಎರಡು. ರಿಯೋಸ್ಟಾಟ್. ಚಿಹ್ನೆಗಳನ್ನು ನೀವೇ ಬರೆಯಿರಿ. ನಾಲ್ಕು. ಕೆಳಗಿನ ಚಿತ್ರವನ್ನು ಗಮನಿಸಿ. ಸ್ವಿಚ್ಚನ್ನು ಮುಚ್ಚಿದಾಗ ಸೊಲೆನಾಯ್ಡ್ನ ಬಿ ತುದಿಯು ದಂಡಕಾಂತದ ಎನ್ ತುದಿಯನ್ನು ಆಕರ್ಷಿಸುತ್ತದೆ. ಉತ್ತರವನ್ನು ಸ್ಪಷ್ಟಪಡಿಸಿ. ಉತ್ತರ: ಹೌದು, ಸ್ವಿಚ್ಚನ್ನು ಮುಚ್ಚಿದಾಗ ಸೊಲೆನಾಯ್ಡ್ನ ಬಿ ತುದಿಯು ದಂಡಕಾಂತದ ಎನ್ ತುದಿಯನ್ನು ಆಕರ್ಷಿಸುತ್ತದೆ.
ಐದು. ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ತಪ್ಪಿಸಲು ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು? ಉತ್ತರ: ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ತಪ್ಪಿಸಲು ಈ ಕೆಳಗಿನ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಒಂದೇ ಸಾಕೆಟ್ಗೆ ಹೆಚ್ಚು ಉಪಕರಣಗಳನ್ನು ಜೋಡಿಸಬೇಡಿ. ವಿದ್ಯುತ್ ಬಳಕೆಯನ್ನು ಸಮವಾಗಿ ಹಂಚಿ. ಫ್ಯೂಸ್ ಅಥವಾ ಸರ್ಕ್ಯೂಟ್ ಬ್ರೇಕರ್ ಬಳಸಿ. ವಿಸ್ತರಣಾ ತಂತಿಗಳನ್ನು ಎಚ್ಚರಿಕೆಯಿಂದ ಬಳಸಿ. ದೋಷಪೂರಿತ ಉಪಕರಣಗಳನ್ನು ಬಳಸಬೇಡಿ. ವಿದ್ಯುತ್ ವ್ಯವಸ್ಥೆಯ ನಿಯಮಿತ ತಪಾಸಣೆ. ಆರು. ವಾಹಕವೊಂದರ ರೋಧವು ಅವಲಂಬಿಸಿರುವ ಅಂಶಗಳನ್ನು ತಿಳಿಸಿ. ಉತ್ತರ: ರೋಧಕವು ಅವಲಂಬಿಸಿರುವ ಅಂಶಗಳು ಹೀಗಿವೆ. ಒಂದು. ವಾಹಕದ ಉದ್ದ. ಎರಡು. ವಾಹಕದ ಅಡ್ಡಕೊಯ್ತ. ಮೂರು. ವಾಹಕವಾಗಿ ಬಳಸುವ ವಸ್ತುವಿನ ವಿಧ. ನಾಲ್ಕು. ವಾಹಕದ ತಾಪ. ಏಳು. ಕೆಳಗೆ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಮತ್ತು ವಿಶ್ಲೇಷಿಸಿ. ಇಲ್ಲಿ ಉಂಟಾದ ದಿಕ್ಪಲ್ಲಟ ಕೋನವನ್ನು ಹೆಸರಿಸಿ ಮತ್ತು ಈ ಕೋನದ ಮೌಲ್ಯವನ್ನು ಗುರುತಿಸಿ. The angle of deviation is sixty degree. Sixty raise to the composed with power sixty degree. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ.
ಎಂಟು. ಎ. ಸಮೀಪದೃಷ್ಟಿ ಕಣ್ಣಿನ ಯಾವುದಾದರೂ ಎರಡು ಲಕ್ಷಣಗಳನ್ನು ತಿಳಿಸಿ. ಈ ದೋಷವನ್ನು ಹೇಗೆ ಸರಿಪಡಿಸಬಹುದು? ಉತ್ತರ: ಸಮೀಪದೃಷ್ಟಿ ದೋಷದ ಎರಡು ಮುಖ್ಯ ಲಕ್ಷಣಗಳು ಮತ್ತು ಅದನ್ನು ಸರಿಪಡಿಸುವ ವಿಧಾನಗಳು ಈ ಕೆಳಗಿನಂತಿವೆ. ದೂರದ ವಸ್ತುಗಳು ಮಸುಕಾಗಿ ಕಾಣಿಸುವುದು ಮತ್ತು ಕಣ್ಣು ಕಿರಿದುಗೊಳಿಸಿ ನೋಡುವುದು. ದೋಷವನ್ನು ಸರಿಪಡಿಸುವ ವಿಧಾನಗಳು. ಸಮೀಪದೃಷ್ಟಿ ದೋಷವನ್ನು ಈ ಕೆಳಗಿನ ವಿಧಾನಗಳಿಂದ ಸರಿಪಡಿಸಬಹುದು: ಕನ್ನಡಕಗಳು, ವಕ್ರೀಕಾರಕ ಶಸ್ತ್ರಚಿಕಿತ್ಸೆ, ಕಾಂಟ್ಯಾಕ್ಟ್ ಲೆನ್ಸ್ಗಳು. ಬಿ. ಕಣ್ಣಿನ ಹೊಂದಾಣಿಕೆಯ ಸಾಮರ್ಥ್ಯ ಎಂದರೇನು? ಉತ್ತರ: ಹತ್ತಿರದ ವಸ್ತುಗಳನ್ನು ನೋಡುವಾಗ ಸೀಲಿಯರಿ ಸ್ನಾಯುಗಳು ಕುಗ್ಗಿ ಮಸೂರದ ವಕ್ರತೆ ಹೆಚ್ಚಾಗುತ್ತದೆ ಮತ್ತು ಕಣ್ಣಿನ ಸಂಗಮ ದೂರ ಕಡಿಮೆಯಾಗುತ್ತದೆ. ಇದರಿಂದ ಹತ್ತಿರದ ವಸ್ತುಗಳು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಒಂಬತ್ತು. ದಿಕ್ಕೂಚಿಯನ್ನು ಉಪಯೋಗಿಸಿಕೊಂಡು ಒಂದು ದಂಡಕಾಂತದ ಸುತ್ತಲೂ ಕಾಂತೀಯ ಬಲರೇಖೆಗಳನ್ನು ಪಡೆಯುವ ಒಂದು ಚಟುವಟಿಕೆಯನ್ನು ವಿವರಿಸಿ.
ಉತ್ತರ: ದಿಕ್ಸೂಚಿಯನ್ನು ಉಪಯೋಗಿಸಿಕೊಂಡು ದಂಡಕಾಂತದ ಸುತ್ತ ಕಾಂತೀಯ ಬಲರೇಖೆಗಳನ್ನು ಪಡೆಯುವ ಚಟುವಟಿಕೆಯ ವಿವರ ಇಲ್ಲಿದೆ. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳು: ದಂಡಕಾಂತ, ಚಿಕ್ಕ ಕಾಂತೀಯ ದಿಕ್ಸೂಚಿ, ಬಿಳಿ ಹಾಳೆ, ಡ್ರಾಯಿಂಗ್ ಬೋರ್ಡ್ ಅಥವಾ ಸಮತಟ್ಟಾದ ಮೇಜು, ಪೆನ್ಸಿಲ್ ಮತ್ತು ಅಂಟಿಕೊಳ್ಳುವ ಟೇಪ್. ವಿಧಾನ: ಹಾಳೆಯನ್ನು ಸಿದ್ಧಪಡಿಸಿ. ಡ್ರಾಯಿಂಗ್ ಬೋರ್ಡ್ ಮೇಲೆ ಬಿಳಿ ಹಾಳೆಯನ್ನು ಅಂಟಿಕೊಳ್ಳುವ ಟೇಪ್ ಬಳಸಿ ಭದ್ರವಾಗಿ ಸರಿಪಡಿಸಿ. ಕಾಂತದ ಸ್ಥಾನ ಗುರುತಿಸಿ. ದಂಡಕಾಂತವನ್ನು ಹಾಳೆಯ ಮಧ್ಯದಲ್ಲಿ ಇರಿಸಿ ಮತ್ತು ಅದರ ಬಾಹ್ಯರೇಖೆಯನ್ನು ಪೆನ್ಸಿಲ್ನಿಂದ ಎಳೆಯಿರಿ. ಕಾಂತದ ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ಗುರುತಿಸಿ. ದಿಕ್ಸೂಚಿಯನ್ನು ಇರಿಸಿ. ದಂಡಕಾಂತದ ಉತ್ತರ ಧ್ರುವ ಅಂದರೆ ಎನ್ಪೋಲ್ನ ಹತ್ತಿರ ದಿಕ್ಸೂಚಿಯನ್ನು ಇರಿಸಿ. ದಿಕ್ಸೂಚಿಯ ಸೂಜಿಯು ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ನಿಲ್ಲುತ್ತದೆ. ಸೂಜಿಯ ಉತ್ತರ ಧ್ರುವ ತೋರಿಸುವ ದಿಕ್ಕನ್ನು ಗಮನಿಸಿ. ಬಿಂದುಗಳನ್ನು ಗುರುತಿಸಿ. ದಿಕ್ಸೂಚಿಯ ಸೂಜಿಯ ಎರಡೂ ತುದಿಗಳನ್ನು ಪೆನ್ಸಿಲ್ನಿಂದ ಸಣ್ಣ ಚುಕ್ಕೆಗಳ ಮೂಲಕ ಗುರುತಿಸಿ. ದಿಕ್ಸೂಚಿಯನ್ನು ಸರಿಸಿ. ಈಗ ದಿಕ್ಸೂಚಿಯನ್ನು ಹೊಸ ಸ್ಥಾನಕ್ಕೆ ಸರಿಸಿ. ಅದರ ದಕ್ಷಿಣ ಧ್ರುವ ಅಂದರೆ ಎಸ್ ಪೋಲ್ನ ತುದಿಯು ನೀವು ಮೊದಲು ಗುರುತಿಸಿದ ಉತ್ತರ ಧ್ರುವದ ಬಿಂದುವಿನ ಮೇಲೆ ಇರುವಂತೆ ಇರಿಸಿ. ಮತ್ತೆ ದಿಕ್ಸೂಚಿಯ ಉತ್ತರ ಧ್ರುವದ ತುದಿಯಲ್ಲಿ ಒಂದು ಬಿಂದುವನ್ನು ಗುರುತಿಸಿ. ಪ್ರಕ್ರಿಯೆಯನ್ನು ಪುನರಾವರ್ತಿಸಿ. ಇದೇ ಹಂತಗಳನ್ನು ಮುಂದುವರಿಸುತ್ತಾ ಹೋಗಿ. ಪ್ರತಿ ಬಾರಿಯೂ ದಿಕ್ಸೂಚಿಯನ್ನು ಸ್ವಲ್ಪ ಮುಂದಕ್ಕೆ ಸರಿಸುತ್ತಾ ಅದರ ದಕ್ಷಿಣ ಧ್ರುವವು ಹಿಂದಿನ ಉತ್ತರ ಧ್ರುವದ ಗುರುತಿನ ಮೇಲೆ ಬರುವಂತೆ ಮಾಡಿ ಮತ್ತು ಹೊಸ ಉತ್ತರ ಧ್ರುವದ ಸ್ಥಾನವನ್ನು ಗುರುತಿಸಿ. ಈ ಪ್ರಕ್ರಿಯೆಯನ್ನು ದಂಡಕಾಂತದ ದಕ್ಷಿಣ ಧ್ರುವವನ್ನು ತಲುಪುವವರೆಗೆ ಮುಂದುವರಿಸಿ. ರೇಖೆಯನ್ನು ಎಳೆಯಿರಿ. ಗುರುತಿಸಲಾದ ಎಲ್ಲಾ ಬಿಂದುಗಳನ್ನು ನಯವಾದ ನಿರಂತರ ವಕ್ರರೇಖೆಯಿಂದ ಸೇರಿಸಿ. ಈ ರೇಖೆಯ ಮೇಲೆ ಬಾಣದ ಗುರುತುಗಳನ್ನು ಹಾಕಿ. ಬಾಣದ ಗುರುತುಗಳು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದ ಕಡೆಗೆ ದಿಕ್ಕನ್ನು ಸೂಚಿಸಬೇಕು. ವೀಕ್ಷಣೆ: ಈ ಚಟುವಟಿಕೆಯಿಂದ ದಂಡಕಾಂತದ ಸುತ್ತಲಿರುವ ಕಾಂತೀಯ ಬಲರೇಖೆಗಳ ಒಂದು ನಿರ್ದಿಷ್ಟ ವಿನ್ಯಾಸ ರೂಪುಗೊಳ್ಳುವುದನ್ನು ಗಮನಿಸಬಹುದು. ಈ ರೇಖೆಗಳು ಉತ್ತರ ಧ್ರುವದಿಂದ ಹೊರಟು ದಕ್ಷಿಣ ಧ್ರುವದಲ್ಲಿ ಕೊನೆಗೊಳ್ಳುತ್ತವೆ ಮತ್ತು ಕಾಂತದ ಒಳಗೆ ದಕ್ಷಿಣದಿಂದ ಉತ್ತರಕ್ಕೆ ಚಲಿಸಿ ಮುಚ್ಚಿದ ಕುಣಿಕೆಗಳನ್ನು ರೂಪಿಸುತ್ತವೆ.
ವಿದ್ಯುತ್ ಪ್ರವಾಹವಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ ಎಂದು ತೋರಿಸುವ ಒಂದು ಪ್ರಯೋಗವನ್ನು ವಿವರಿಸಿ. ಉತ್ತರ: ವಿದ್ಯುತ್ ಪ್ರವಾಹವಿರುವ ವಾಹಕವು ಕಾಂತಕ್ಷೇತ್ರದಲ್ಲಿ ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ ಎಂಬುದನ್ನು ಪ್ರದರ್ಶಿಸಲು ಒಂದು ಸರಳ ತಂತಿ ಅಥವಾ ತಂತಿ ಸುರುಳಿಯನ್ನು ತಕ್ಕಮಟ್ಟಿಗೆ ಬಲವಾದ ಕಾಂತದ ಧ್ರುವಗಳ ನಡುವೆ ಇರಿಸಿ. ನಂತರ ತಂತಿ ಸುರುಳಿಗೆ ವಿದ್ಯುತ್ ಪ್ರವಾಹವನ್ನು ಹಾಯಿಸಿ. ವಾಹಕವು ಕಾಂತಕ್ಷೇತ್ರದಿಂದ ಚಲನೆಯನ್ನು ಪಡೆಯುತ್ತದೆ. ಇದು ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ ಎಂಬುದನ್ನು ತೋರಿಸುತ್ತದೆ. ವಾಹಕದ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಿಸಿದರೆ ಯಾಂತ್ರಿಕ ಬಲದ ದಿಕ್ಕು ಕೂಡ ತಿರುಗುತ್ತದೆ ಎಂದು ತೋರಿಸಬಹುದು. ಈ ತತ್ವವನ್ನು ಬಳಸಿ ವಿದ್ಯುತ್ ಮೋಟಾರುಗಳು ಕಾರ್ಯನಿರ್ವಹಿಸುತ್ತವೆ. ಒಂದು ತಂತಿ ಅಥವಾ ತಂತಿ ಸುರುಳಿಯನ್ನು ಎರಡು ಕಾಂತಗಳ ಧ್ರುವಗಳ ನಡುವೆ ನೇತುಹಾಕಿ ಕಾಂತಕ್ಷೇತ್ರದ ಒಳಗಿಡಿ. ತಂತಿ ಸುರುಳಿಗೆ ಒಂದು ಬ್ಯಾಟರಿಯ ಮೂಲಕ ವಿದ್ಯುತ್ ಪ್ರವಾಹವನ್ನು ಹಾಯಿಸಿ. ವಿದ್ಯುತ್ ಪ್ರವಾಹ ಹರಿಯುವಾಗ ತಂತಿ ಸುರುಳಿ ಚಲಿಸಲು ಪ್ರಾರಂಭಿಸುತ್ತದೆ. ಇದು ಯಾಂತ್ರಿಕ ಬಲದ ಉಪಸ್ಥಿತಿಯನ್ನು ಸೂಚಿಸುತ್ತದೆ. ಇದು ವಿದ್ಯುತ್ ಪ್ರವಾಹವಿರುವ ವಾಹಕವು ಕಾಂತಕ್ಷೇತ್ರದಲ್ಲಿ ಯಾಂತ್ರಿಕ ಬಲವನ್ನು ಪಡೆಯುತ್ತದೆ ಎಂಬ ನಿಯಮವನ್ನು ಸಾಬೀತುಪಡಿಸುತ್ತದೆ. ಹತ್ತು. ನಿಮ್ನ ದರ್ಪಣದ ಮುಂದೆ ಸಿಯಿಂದ ದೂರದಲ್ಲಿ ವಸ್ತುವೊಂದನ್ನು ಇರಿಸಿದಾಗ ಪ್ರತಿಬಿಂಬವು ಉಂಟಾಗುವಿಕೆಯನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ. ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಸಿ. ಉತ್ತರ: ನಿಮ್ನ ದರ್ಪಣದ ಮುಂದೆ ವಸ್ತುವನ್ನು ವಕ್ರತಾ ಕೇಂದ್ರ ಸಿ ಇಂದ ದೂರದಲ್ಲಿ ಇರಿಸಿದಾಗ ಪ್ರತಿಬಿಂಬವು ಉಂಟಾಗುವ ರೇಖಾಚಿತ್ರ ಮತ್ತು ಸ್ವಭಾವದ ವಿವರ ಇಲ್ಲಿದೆ. ರೇಖಾಚಿತ್ರ. ಈ ಕೆಳಗಿನ ವಿವರಣೆಯ ಆಧಾರದ ಮೇಲೆ ದಯವಿಟ್ಟು ರೇಖಾಚಿತ್ರವನ್ನು ಕೈಯಾರೆ ರಚಿಸಿ. ಪ್ರಧಾನ ಅಕ್ಷ ಮತ್ತು ದರ್ಪಣ. ಮೊದಲು ಒಂದು ನಿಮ್ನ ದರ್ಪಣ, ಅದರ ಧ್ರುವ ಪಿ, ಪ್ರಧಾನ ಸಂಗಮ ಎಫ್ ಮತ್ತು ವಕ್ರತಾ ಕೇಂದ್ರ ಸಿ ಇರುವ ಪ್ರಧಾನ ಅಕ್ಷವನ್ನು ಚಿತ್ರಿಸಿ. ವಸ್ತು ಎಬಿ. ವಕ್ರತಾ ಕೇಂದ್ರ ಸಿ ಇಂದ ಸ್ವಲ್ಪ ದೂರದಲ್ಲಿ ಪ್ರಧಾನ ಅಕ್ಷಕ್ಕೆ ಲಂಬವಾಗಿರುವಂತೆ ಎಬಿ ಎಂಬ ವಸ್ತುವನ್ನು ಇರಿಸಿ. ಕಿರಣ ಒಂದು. ವಸ್ತುವಿನ ತುದಿಯಿಂದ ಎ ಇಂದ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಸಾಗುವ ಬೆಳಕಿನ ಕಿರಣವನ್ನು ದರ್ಪಣದ ಮೇಲೆ ಪತನಗೊಳ್ಳುವಂತೆ ಚಿತ್ರಿಸಿ. ಪ್ರತಿಫಲನದ ನಂತರ ಈ ಕಿರಣವು ಪ್ರಧಾನ ಸಂಗಮದ ಮೂಲಕ ಹಾದುಹೋಗುತ್ತದೆ. ಕಿರಣ ಎರಡು. ವಸ್ತುವಿನ ತುದಿಯಿಂದ ಎ ಇಂದ ವಕ್ರತಾ ಕೇಂದ್ರ ಸಿ the ಮೂಲಕ ಸಾಗುವ ಬೆಳಕಿನ ಕಿರಣವನ್ನು ದರ್ಪಣದ ಮೇಲೆ ಪತನಗೊಳ್ಳುವಂತೆ ಚಿತ್ರಿಸಿ. ಪ್ರತಿಫಲನದ ನಂತರ ಈ ಕಿರಣವು ಅದೇ ಪಥದಲ್ಲಿ ಹಿಂದಿರುಗುತ್ತದೆ. ಪ್ರತಿಬಿಂಬ ಎ ಡ್ಯಾಶ್ ಡಿ ಡ್ಯಾಶ್ ಈ ಎರಡು ಪ್ರತಿಫಲಿತ ಕಿರಣಗಳು ಸಂಧಿಸುವ ಬಿಂದು ಎ ಡ್ಯಾಶ್ ಆಗಿರುತ್ತದೆ. ಎ ಡ್ಯಾಶ್ನಿಂದ ಪ್ರಧಾನ ಅಕ್ಷಕ್ಕೆ ಲಂಬವಾಗಿ ರೇಖೆಯನ್ನು ಎಳೆದಾಗ ಸಿಗುವ ಬಿಂದು ಬಿ ಡ್ಯಾಶ್ ಆಗಿರುತ್ತದೆ. ಎ ಡ್ಯಾಶ್ ಬಿ ಡ್ಯಾಶ್ ಪ್ರತಿಬಿಂಬವು ಎಫ್ ಮತ್ತು ಸಿಗಳ ನಡುವೆ ರೂಪುಗೊಳ್ಳುತ್ತದೆ.
ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವ. ವಸ್ತುವನ್ನು ನಿಮ್ನ ದರ್ಪಣದ ಮುಂದೆ ಸಿ ಇಂದ ದೂರದಲ್ಲಿ ಇರಿಸಿದಾಗ ರೂಪುಗೊಳ್ಳುವ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವ ಈ ಕೆಳಗಿನಂತಿರುತ್ತದೆ. ಸ್ಥಾನ: ಪ್ರತಿಬಿಂಬವು ವಕ್ರತಾ ಕೇಂದ್ರ ಸಿ ಮತ್ತು ಪ್ರಧಾನ ಸಂಗಮ ಎಫ್ಗಳ ನಡುವೆ ರೂಪುಗೊಳ್ಳುತ್ತದೆ. ಸ್ವಭಾವ: ಪ್ರತಿಬಿಂಬವು ವಾಸ್ತವ ಮತ್ತು ತಲೆಕೆಳಗಾಗಿರುತ್ತದೆ. ಗಾತ್ರ: ಪ್ರತಿಬಿಂಬದ ಗಾತ್ರವು ವಸ್ತುವಿನ ಗಾತ್ರದಕ್ಕಿಂತ ಚಿಕ್ಕದಾಗಿರುತ್ತದೆ. ವಾಸ್ತವ ಪ್ರತಿಬಿಂಬಗಳನ್ನು ಪರದೆ ಮೇಲೆ ಸೆರೆಹಿಡಿಯಬಹುದು. ಈ ಪ್ರತಿಬಿಂಬವು ವಸ್ತುವಿರುವ ದರ್ಪಣದ ಅದೇ ಬದಿಯಲ್ಲಿ ರೂಪುಗೊಳ್ಳುತ್ತದೆ.